ಶ್ರೀ ಗುರುಭ್ಯೋ ನಮಃ. ಶ್ರೀಮತಿ ರಾಮಾನುಜಾಚಾರ್ಯಾಯ ನಮಃ. ನಾನು ನಿಮ್ಮ ಶ್ರೀನಿವಾಸ್ ಗುರೂಜಿ. ನೀವು ನೋಡ್ತಿದ್ದೀರಾ ಜ್ಞಾನ ಸಂಪದ ವಾಹಿನಿ ಯೂಟ್ಯೂಬ್ ಚಾನಲಲ್ಲಿ. February ತಿಂಗಳ ಮಾಸ ಭವಿಷ್ಯದಲ್ಲಿ Vrushabha ರಾಶಿಗೆ ಯಾವ ರೀತಿಯಂತಹ ಫಲಗಳನ್ನು ನಾವು ನಿರೀಕ್ಷೆಯನ್ನು ಮಾಡಬಹುದು ಅಂದಾಗ ನೋಡಿ, February ತಿಂಗಳು ಸಂಪೂರ್ಣವಾಗಿ ಎರಡನೇ ಮನೆಯಲ್ಲಿ ಗುರುವಂತಹ ಯೋಗ ಬಲದಲ್ಲಿ Vrushabha Rashi ಇದೆ. ಜೊತೆಯಲ್ಲಿ ನಾಲ್ಕನೇ ಮನೆಯಲ್ಲಿ ಕೇತುವಿನ ಬಲವನ್ನು ಕೂಡಿರುವಂತಹ ರಾಶಿ, ಶನಿಯ ಅತ್ಯಂತಹ ಲಾಭದಾಯಕವಾದಂತಹ ದ್ವಾದಶ ಸ್ಥಾನದಲ್ಲಿರುವಂತಹ ಯೋಗಫಲ, ದಶಮ ಸ್ಥಾನದಲ್ಲಿ ಪಂಚಗ್ರಹಗಳ ಯೋಗಫಲ, ಇವೆಲ್ಲವೂ ಸಹ ಅತ್ಯಂತ ಲಾಭದಾಯಕವಾಗಿ ಕೂಡಿರುವಂಥದ್ದು. ಒಂಬತ್ತನೇ ಮನೆಯಲ್ಲಂತೂ ಕುಜನ ಯೋಗ ಫಲದಿಂದ Vrushabha ರಾಶಿಯವರಿಗೆ ದೊಡ್ಡ ಮಟ್ಟದ ಲಾಭದಲ್ಲಿರುತ್ತೆ. Vrushabha ರಾಶಿಯವರಿಗೆ February ತಿಂಗಳಲ್ಲಿ ಆರೋಗ್ಯ ಪೀಡಿತರಾದಂತಹ ವ್ಯಕ್ತಿಗಳು ಯಾರೇ ಇದ್ದರೂ ಸಹ ಆರೋಗ್ಯದಲ್ಲಿ ಉತ್ತಮವಾದಂತಹ ಚೇತರಿಕೆಯನ್ನು ಕಾಣುವಂತಹ ಒಂದು ಶುಭವಾಗಿರುವಂತಹ ಮಾಸವಾಗಿರುತ್ತೆ. ಆರೋಗ್ಯದಲ್ಲಿ ಚೇತರಿಕೆಯಲ್ಲಿ ಆರೋಗ್ಯ ದೃಢಕವಾದ ದೃಢಕಾಯವಾದಂತಹ ಆರೋಗ್ಯಕರವಾದಂತಹ ಅನುಕೂಲ, ಜೊತೆಯಲ್ಲಿ ಹಣಕಾಸಿನ ಅತ್ಯಂತ ಲಾಭದಾಯಕವಾದಂತಹ ಅನುಕೂಲಗಳು. ಇದರಲ್ಲಿ ಕೋರ್ಟು ಕಚೇರಿಗಳಲ್ಲಿದ್ದರೆ ಯಾವುದಾದ್ರೂ ವ್ಯವಹಾರಗಳು ಜಯದ ವಾತಾವರಣಗಳು, ಕುಟುಂಬದಲ್ಲಿ ಸೌಖ್ಯದ ವಾತಾವರಣಗಳು, ಕುಟುಂಬದಲ್ಲಿ ಉತ್ತಮವಾದಂತಹ ಬಾಂಧವ್ಯ, ಕುಟುಂಬ ಜೊತೆಯಲ್ಲಿ ಚರ್ಚಿಸಿ ಮಾಡುವಂತಹ ಕೆಲಸ ಕೈಂಕರ್ಯಗಳು, ಅಭಿವೃದ್ಧಿಯ ಕಾರ್ಯಗಳು, ಇವೆಲ್ಲವೂ ಸಹ ಸಫಲತೆಯನ್ನು ಕಾಣುವಂತಹ ಸುಯೋಗದ ಮಾಸ ಒಂದು February ತಿಂಗಳಲ್ಲಿ Vrushabha ರಾಶಿಯವರಿಗೆ ಸಿಗುವಂತಹ ಯೋಗ ಫಲ. ಯಾವುದಾದ್ರೂ ನಿವೇಶನವನ್ನು ಮಾಡ್ತೇನೆ, ಯಾವುದಾದ್ರೂ ಒಂದು ಉತ್ತಮವಾದಂತಹ ಕೆಲಸಗಳಿಗೆ ನಾನು ಕೈ ಹಾಕ್ತಿದ್ದೇನೆ, ಬಿಸ್ನೆಸ್ ಮಾಡುವಂಥದ್ದು ವಾತಾವರಣಗಳು, ಏನಾದರೂ ಇನ್ವೆಸ್ಟ್ ಮಾಡುವಂಥದ್ದು, ಇದೆಲ್ಲದಕ್ಕೂ ಸಹ ಉತ್ತಮ ಉತ್ತಮವಾದಂತಹ ದಿನಗಳಾಗಿ ಮಾಸವಾಗಿರುವಂಥದ್ದು Vrushabha ರಾಶಿಯವರಿಗೆ February ತಿಂಗಳು. February ತಿಂಗಳಲ್ಲಿ ಎಲ್ಲ ಗ್ರಹಗಳ ಯೋಗ ಫಲದಲ್ಲಿ ಕೂಡಿರುವಂತಹ Vrushabha Rashi ಒಂದು ರೀತಿಯಾದಂತಹ ಅದೃಷ್ಟದ ರಾಶಿ ಅಂತ ಹೇಳ್ಬೋದು. ರಾಶ್ಯಾಧಿಪತಿಯಾದಂತಹ ಶುಕ್ರನೇ ಅತ್ಯಂತ ಲಾಭದಾಯಕವಾಗಿರ್ತಾನೆ. ಶುಕ್ರನ ಜೊತೆಯಲ್ಲಿ ಮಿತ್ರಗ್ರಹ ಕೂಟಗಳಿಂದ ಮಿತ್ರಗ್ರಹ ಮಿತ್ರಗ್ರಹಗಳ ಸಮೂಹದಲ್ಲಿ ಅತ್ಯಂತ ಅತ್ಯಂತ ಲಾಭ ಆಗಿದ್ದಾಗ ಏನಾಗತ್ತೆ ಅಂದರೆ ನಿಮಗೆ ಸ್ನೇಹಿತರಿಂದ ಸಹಕಾರ ಸಹಯೋಗಗಳ ಅನುಕೂಲತೆಗಳು ತುಂಬ ಚೆನ್ನಾಗಿರುತ್ತೆ. ನಿಮ್ಮ ಪ್ರಯತ್ನಿಸಿದಲ್ಲಿ ಪ್ರಯತ್ನಿಸಿದ ಕೆಲಸಗಳಲ್ಲಿ, ಕೈ ಹಾಕಿದ ಕೆಲಸಗಳಲ್ಲಿ ನಿಮ್ಮ ಕುಟುಂಬದ ಸದಸ್ಯರಾಗಲಿ ಅಥವಾ ಬಂಧು ಮಿತ್ರರಾಗಲಿ ಅಥವಾ ತುಂಬ ಆಪ್ತರಾಗಲಿ, ನಿಮಗೆ ನಿಮ್ಮ ಕಷ್ಟ ಕಾಲಗಳಲ್ಲಿ ನಿಮ್ಮ ವ್ಯವಹಾರಕ್ಕೆ ಅತ್ಯಂತ ಅನುಕೂಲಕರವಾದಂತಹ ಕೈ ಹಿಡಿಯುವಂತಹ ವಾತಾವರಣಗಳು ನಿಮಗೆ February ತಿಂಗಳಲ್ಲಿ ಸಿಗುವಂತಹ ವಾತಾವರಣ. ಈ ರಾಶಿಗೆ ಅಧಿಪತಿಯಾದಂಥವನೇ ಶುಕ್ರಗ್ರಹ, ಯೋಗದಲ್ಲಿರುವಂಥವನು ಶುಕ್ರಗ್ರಹ ನಿಲ್ತಾನೆ. ಯೋಗದಲ್ಲಿ ಸುಮಾರು ಗ್ರಹಗಳು ಸಿಗುತ್ತೆ ನಿಮಗೆ. ಆದ್ದರಿಂದ ಈ ರಾಶಿ, ಈ Vrushabha ರಾಶಿಯವರಿಗೆ ಆದಷ್ಟು ಸಹ ನಾನು ಪದೇ ಪದೇ ಈ ರಾಶಿಯವರಿಗೆ ಹೇಳ್ತಿರ್ತೀನಿ, ಸ್ವಲ್ಪ ಅಹಂಕಾರವನ್ನು ಬೆಳೆಸ್ಕೊಳ್ಳೋದನ್ನು ಮಾಡ್ಕೊಳ್ಬೇಡಿ. ಆದಷ್ಟು ಸಹ ತಾಳ್ಮೆಯಿಂದ ಒಂದು ರೀತಿಯಾದಂತಹ ಆಧ್ಯಾತ್ಮಿಕ ವಿಚಾರದಲ್ಲಿ ಆಸಕ್ತರಾಗಿದ್ದು, ಜೊತೆಯಲ್ಲಿ ಎಷ್ಟೇ ಬಂದರೂ ಸಹ ನಾವು ಅದನ್ನು ಅಹಂಕಾರವಾಗಿ ತೆಗೆದುಕೊಳ್ಳದೆ ಎಲ್ಲವೂ ಸಹ ಭಗವಂತನ ಕರುಣೆಯಿಂದ ಸಿಕ್ಕಿದಂತಹ ಯೋಗ ಅಂತ ಆದಷ್ಟು ಸಹ ನಾವು ಧರ್ಮ ಮಾರ್ಗದಲ್ಲೇ ನಡೆಯುವುದನ್ನು ಅಭ್ಯಾಸ ಮಾಡಿಕೊಂಡ್ರೆ ಬಂದಂತಹ ಯೋಗ ಫಲ ದೀರ್ಘಕಾಲದಲ್ಲಿ ನಮ್ಮಲ್ಲಿ ಉಳಿಯುತ್ತೆ. ಇಲ್ಲವಾದಲ್ಲಿ ಅಹಂಕಾರವನ್ನು ಪಡ್ತಾ ಅಂತ್ಯ ಅಲ್ಪ ಆಯುಷ್ಯು, ಅಲ್ಪ ದಿನಗಳ ಕಾಲದ ಆ ಖುಷಿಯನ್ನು ನಾವು ನೋಡಬೇಕಾಗುವಂಥ ವಾತಾವರಣಗಳು ಬರುತ್ತೆ. ಆದ್ದರಿಂದ Vrushabha ರಾಶಿಯವರು ರಾಶ್ಯಾಧಿಪತಿಯಾದಂಥ ಶುಕ್ರನ ಪೂಜಾದಿಗಳನ್ನು ಮಾಡುವಂಥದ್ದು, ಶಿವನಿಗೆ ಧ್ಯಾನವನ್ನು ಮಾಡುವಂಥದ್ದು, ಶಿವನ ಉಪಾಸನೆಗಳನ್ನು ಮಾಡುವಂಥದ್ದು, ಮಹಾಲಕ್ಷ್ಮೀ ದೇವಿಗೆ ಹೋಗಿ ಆರತಿಯನ್ನು ಮಾಡಿಸುವಂಥದ್ದು, ಅಭಿಷೇಕ ಅಥವಾ ಏನಾದರೂ ನಿಮ್ಗೆ ಸಾಧ್ಯವಾದಂತಹ ಸೇವೆಗಳನ್ನು ಮಾಡುವಂಥದ್ದು, ಇದೆಲ್ಲ ಸಹ ಮಾಡೋದ್ರಿಂದ ಅತ್ಯಂತ ಅತ್ಯಂತ ಇನ್ನೂ ಅನುಕೂಲಕರವಾದಂತಹ ವಾತಾವರಣಗಳನ್ನು Vrushabha ರಾಶಿಯವರು ಖಂಡಿತವಾಗಿ ನೋಡ್ತಾರೆ ಈ February ತಿಂಗಳಲ್ಲಿ. ನಮಸ್ಕಾರ.